ಚನ್ನಪಟ್ಟಣದಲ್ಲಿ ಸಂಜೆ ಆಗ್ತಾ ಇದ್ದಂತೆ ಮತದಾನ ಚುರುಕು ಪಡೆದುಕೊಂಡಿದೆ. ಮತದಾನದಲ್ಲಿ ಉತ್ಸಾಹ ತೋರ್ತಾ ಇದ್ದಾರೆ ಈಗ ಮತದಾರರು. ಚನ್ನಪಟ್ಟಣದಲ್ಲಿ ಸಂಜೆ ಆಗ್ತಾ ಇದ್ದ ಹಾಗೆ ಪರ್ಸೆಂಟೇಜ್ ಆಫ್ ವೋಟಿಂಗ್ ಕೂಡ ಈಗ ಜಾಸ್ತಿ ಆಗ್ತಾ ಇದೆ. ಮತದಾರರೆಲ್ಲರೂ ಕೂಡ ಈಗ ಹೊರಗಡೆ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ನೋಡಿ ಶೇಕಡಾ 67.63ರಷ್ಟು ಮತದಾನ ಆಗಿದೆ. ಮಧ್ಯಾಹ್ನ 3 ಗಂಟೆ ಡೀಟೇಲ್ಸ್ ಇದು. ಮಧ್ಯಾಹ್ನ 3 ಗಂಟೆ ತನಕ 7 ಗಂಟೆಯಿಂದ 3 ಗಂಟೆವರೆಗೂ ಕೂಡ ಆಗಿರುವಂತಹ ಮತದಾನದ ಪ್ರಕ್ರಿಯೆ ಶೇಕಡಾ 67.63ರಷ್ಟಿದೆ. ಇನ್ನು ಶಿಗ್ಗಾವಿ, ಸಂಡೂರಿನಲ್ಲಿ ಬಿರುಸಿನಿಂದ ಸಾಗಿದೆ ಮತದಾನ. ಮಧ್ಯಾಹ್ನದ ಬಳಿಕ ಈಗ ಮತದಾನದ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಚುರುಕು ಕಂಡು ಬರ್ತಾ ಇದೆ. ಸಂಡೂರಿನಲ್ಲೂ ಕೂಡ 3 ಗಂಟೆವರೆಗೆ 58.11ರಷ್ಟು ಈಗ ಮತದಾನ ಆಗಿದೆ. ಇನ್ನು ಶಿಗ್ಗಾವಿಯಲ್ಲಿ ಮಧ್ಯಾಹ್ನ 3 ಗಂಟೆವರೆಗೆ ಶೇಕಡಾ 59.62ರಷ್ಟು ಮತದಾನ ಆಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ಈ ಮೂರು ಕ್ಷೇತ್ರಗಳಿಗೆ ನಡೀತಾ ಇರುವಂತಹ ಬೈ ಎಲೆಕ್ಷನ್. ಬೆಳಗ್ಗೆಯಿಂದಲೂ ಕೂಡ ಸ್ವಲ್ಪ ಆರಂಭದಲ್ಲಿ ಉತ್ಸಾಹ ಕಂಡು ಬಂದರೂ ಕೂಡ ಅದಾದ ನಂತರ ಸ್ವಲ್ಪ ಉತ್ಸಾಹ ಕಮ್ಮಿ ಆದಂತೆ ಕಾಣಿಸ್ತಾ ಇತ್ತು. ಮತದಾರರು ಕೂಡ ಅಷ್ಟು ಮಟ್ಟಿಗೆ ಬಂದು ಮತ ಚಲಾವಣೆಯನ್ನು ಮಾಡುವಂಥದ್ದು ಕಂಡು ಬರ್ತಾ ಇರಲಿಲ್ಲ. ಆದರೆ ಮಧ್ಯಾಹ್ನ ಈಗ ಮಧ್ಯಾಹ್ನದ ನಂತರ ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಮತಗಟ್ಟೆಗಳಿಗೆ ತೆರಳಿ ಮತದಾನವನ್ನ ಮಾಡ್ತಾ ಇದ್ದಾರೆ. ಮೂರು ಕ್ಷೇತ್ರಗಳ ದೃಶ್ಯಗಳನ್ನು ಗಮನಿಸಬಹುದು, ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು. ಲಾಸ್ಟ್ ಟೈಮ್ ಕೂಡ ನಾವು ಗಮನಿಸಿದ್ರೆ ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚಿನ ಒಂದು ವೋಟಿಂಗ್ ಆಗಿತ್ತು. ಹತ್ತತ್ರ 86% ವೋಟಿಂಗ್ ಆಗಿದ್ದನ್ನು ನೋಡಿದ್ವಿ ಚನ್ನಪಟ್ಟಣದಲ್ಲಿ. ಸೊ ಈ ಬಾರಿಯೂ ಕೂಡ ಉತ್ತಮವಾದಂಥ ಒಂದು ಮತದಾನ ಆಗಿರುವಂಥದ್ದು ಕಂಡು ಬರ್ತಾ ಇದೆ. ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ನಾವು ಗಮನಿಸ್ತಾ ಇದ್ರೆ ಸೊ ಒಳ್ಳೆಯ ಮತದಾನ ದಾಖಲಾಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಚನ್ನಪಟ್ಟಣದಲ್ಲಿ ಶೇಕಡ 67.63, ಹತ್ತತ್ರ 70% ಅಷ್ಟು ಮತದಾನ ಈಗಾಗಲೇ ಆಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಇನ್ನು ಕೆಲವು ಹೊತ್ತು ಬಾಕಿ ಇದೆ, ಇನ್ನು 6 ಗಂಟೆ ತನಕ ಟೈಮ್ ಇದೆ, ಇನ್ನೂ 2 ಗಂಟೆ ಬಾಕಿ ಇದೆ. ಅದರಲ್ಲಿ ಇನ್ನಷ್ಟು ಹೆಚ್ಚಿನ ಮತದಾನ ಆಗುವಂಥ ನಿರೀಕ್ಷೆಗಳಿವೆ. ಬೆಳಗ್ಗೆಯಿಂದಲೇ ವೃದ್ಧರು ಹಾಗೆ ಕೆಲವೊಂದಷ್ಟು ಜನ ಪಾಪ ಹುಷಾರಿಲ್ಲದೆ ಇರೋರು ಕೂಡ ಬಂದಿದ್ರು, ವಯಸ್ಸಾದವರು ಬಂದಿದ್ರು, ಹೆಣ್ಣು ಮಕ್ಕಳು, ಬಾಣಂತಿಯರು ಇವರೆಲ್ಲರೂ ಕೂಡ ಬಂದು ಮತ ಚಲಾವಣೆಯಲ್ಲಿ ಭಾಗಿಯಾಗಿದ್ದನ್ನು ನೋಡಿದ್ದೀವಿ. ಇನ್ನು ಶಿಗ್ಗಾಂವಿಯಲ್ಲೂ ಕೂಡ ಅದೇ ರೀತಿ ಹೆಚ್ಚಿನ ಒಂದು ಮತದಾನ ಆಗ್ತಾ ಇದೆ. ಮಧ್ಯಾಹ್ನದ ನಂತರ ಬಿರುಸು ಪಡ್ಕೊಂಡಿದೆ. ಶಿಗ್ಗಾಂವಿಯಲ್ಲಿ ನಾವು ಗಮನಿಸ್ತಾ ಹೋದರೆ ಈಗಾಗಲೇ ಒಳ್ಳೆ ಮತದಾನ ನೋಡ್ತಾ ಇದ್ದೀವಿ. ಇನ್ನು ಸಂಡೂರಿನಲ್ಲಿ 58.10ಯಷ್ಟು ಮತದಾನ, ಹತ್ತತ್ರ 60% ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ ನಾವು ಸಂಡೂರಿನಲ್ಲಿ. ಇನ್ನು ಶಿಗ್ಗಾವಿಯಲ್ಲಿ ಹತ್ತತ್ರ 60% ಅಷ್ಟು ಮತದಾನ ನೋಡಿ. ಇದು ಚನ್ನಪಟ್ಟಣದ ಬೈ ಎಲೆಕ್ಷನ್ ಕದನ. ಸೊ ಇಲ್ಲಿ 3 ಗಂಟೆವರೆಗಿನ ಒಂದು ಡೀಟೇಲ್ಸನ್ನು ನೋಡ್ತಾ ಇದ್ದೀವಿ. 67.63% ಅಷ್ಟು ಮತದಾನ ಆಗಿದೆ. ಹತ್ತತ್ರ ಇನ್ನೇನು 70% ಅಷ್ಟು ಅಂತಲೂ ನಾವು ಹೇಳ್ಬೋದು, ಹತ್ತತ್ರ ಅಷ್ಟು ತನಕ ಆಗ್ತಾ ಇದೆ. ಇನ್ನು 3 ಗಂಟೆವರೆಗೂ ಸಂಡೂರಿನಲ್ಲಿ 58.10ಯಷ್ಟು ಮತದಾನ, ಅಂದರೆ ಹತ್ತತ್ರ 60% ಅಷ್ಟು ಮತದಾನ ಆಗಿರುವಂಥದ್ದನ್ನು ಗಮನಿಸಬಹುದು. ಅದೇ ರೀತಿ ಶಿಗ್ಗಾವಿಯಲ್ಲೂ ಕೂಡ ಒಳ್ಳೆಯ ಮತದಾನ ಆಗ್ತಾ ಇದೆ. 59.62, ಅಂದರೆ 60% ಅಷ್ಟು ಮತದಾನ ಇಲ್ಲೂ ಕೂಡ ಆಗಿದೆ. ಕಳೆದ ಬಾರಿಯೂ ಕೂಡ ನಾವು ಗಮನಿಸಿದ್ರೆ ಶಿಗ್ಗಾವಿ, ಸಂಡೂರು ಈ ಎಲ್ಲ ಭಾಗದಲ್ಲಿ ಸುಮಾರು ಒಂದು 77-78% ಅಷ್ಟು ಮತದಾನ ಆಗಿದ್ದನ್ನು ಗಮನಿಸಬಹುದು.
ಇನ್ನು ಚನ್ನಪಟ್ಟಣದಲ್ಲಿ ಮತದಾನದಲ್ಲಿ ಮಹಿಳೆಯರು ಅತ್ಯುತ್ಸಾಹವನ್ನು ತೋರ್ತಾ ಇರುವಂಥದ್ದನ್ನು ಗಮನಿಸಬಹುದು. ಬೆಳಿಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತಿರುವಂತಹ ಮಹಿಳೆಯರು ಗ್ರಾಮೀಣ ಪ್ರದೇಶದಲ್ಲಿ ಮತದಾನ ಬಿರುಸು ಪಡೆದುಕೊಂಡಿದೆ. ನಾಗವಾರದಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾವಣೆಯನ್ನು ಮಾಡ್ತಾ ಇರುವಂತಹ ಹೆಂಗಸರು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮತದಾರರು ವೋಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಪುರುಷರಿಗೆ ಕಂಪೇರ್ ಮಾಡಿದ್ರೆ ಮಹಿಳೆಯರ ಪ್ರತ್ಯೇಕ ಸರತಿ ಸಾಲು ಏನಿದೆ ಅದು ದೊಡ್ಡದಾಗಿ ಕಂಡು ಬರ್ತಾ ಇದೆ. ಸೊ ಹಾಗೆ ಮಹಿಳಾ ಮತದಾರರನ್ನು ಕೂಡ ಬೂತ್ನತ್ತ ಸೆಳೆಯೋದಕ್ಕೆ ಕೆಲವೊಂದಷ್ಟು ಸಖಿ ಮತಗಟ್ಟೆಗಳನ್ನು ಕೂಡ ತೆರೆಯಲಾಗಿತ್ತು. ಸೊ ಹಾಗಾಗಿ ಅಂದ್ರೆ ಹೆಣ್ಮಕ್ಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಮತದಾನವನ್ನ ಮಾಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ. ಇನ್ನು ಚನ್ನಪಟ್ಟಣ ಮತದಾನದಲ್ಲಿ ಮಹಿಳೆಯರು ಅತ್ಯುತ್ಸಾಹವನ್ನು ತೋರ್ತಾ ಇದ್ದಾರೆ. ಬೆಳಿಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಮಹಿಳೆಯರು ವೋಟ್ ಮಾಡ್ತಾ ಇದ್ದಾರೆ. ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ನ ಅಲ್ಲಿಂದ ಸ್ಥಳದಿಂದ ನಾವು ಪ್ರತಿನಿಧಿ ರಾಮ್ ನೀಡಿದ್ದಾರೆ, ನೋಡೋಣ.
ಪ್ರತಿಷ್ಠೆಯ ಕಣವಾಗಿರುವಂತಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನ ಪ್ರಕ್ರಿಯೆ ಸಾಕಷ್ಟು ಬಿರುಸಿನಿಂದ ಸಾಗಿದೆ. ನಾವೀಗ ಚನ್ನಪಟ್ಟಣದ ನಾಗವಾರ ಗ್ರಾಮದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಮಧ್ಯಾಹ್ನ ಆದರೂ ಸಹ ಮತದಾರರ ಉತ್ಸಾಹ ಇನ್ನೂ ಕಡಿಮೆ ಆಗಿಲ್ಲ. ಸಾಕಷ್ಟು ಉತ್ಸಾಹದಿಂದ ಮತದಾನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬೆಳಗ್ಗೆ 7 ಗಂಟೆಗೇನು ಮತದಾನ ಪ್ರಕ್ರಿಯೆ ಆರಂಭವಾಗಿತ್ತು, ಅಂದಿನಿಂದಲೂ ಸಹ ಎಲ್ಲ ಕಡೆಗಳಲ್ಲೂ ಸಹ ಅತ್ಯಂತ ಉತ್ಸಾಹದಿಂದ ಮತದಾರರು ಮತಗಟ್ಟೆಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮಹಿಳಾ ಮತದಾರರೇ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಲಿಕ್ಕೆ ಮತಗಟ್ಟೆಗಳ ಹತ್ರ ಬರ್ತಾ ಇರೋದು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ 2,32,000 ಮತದಾರರಿದ್ದಾರೆ. ಅದರಲ್ಲಿ ಅಂದ್ರೆ ಮಹಿಳಾ ಮತದಾರರ ಸಂಖ್ಯೆ ಹೆಚ್ಚಾಗಿರೋದ್ರಿಂದಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾಣಸಿಗ್ತಾ ಇದ್ದಾರೆ. ಮಹಿಳೆಯರು ಮನೆಯಿಂದ ಬಂದು ಮತ ಚಲಾಯಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಹೇಳಿ ಕೇಳಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಗ್ರಾಮೀಣ ಪ್ರದೇಶವನ್ನೇ ಹೆಚ್ಚಾಗಿ ಒಳಗೊಂಡಿರುವಂಥದ್ದು. ಮತ್ತೆ ಇದರ ಜೊತೆಗೆ ಇಲ್ಲಿನ ಪ್ರಮುಖವಾದಂಥದ್ದು ಅಂದ್ರೆ ಹೈನುಗಾರಿಕೆ. ಅಂದ್ರೆ ಬಹುತೇಕ ರೈತರು, ರೈತ ಮಹಿಳೆಯರು ಹೈನುಗಾರಿಕೆಯ ಮುಖಾಂತರ ತಮ್ಮ ಜೀವನವನ್ನು ಕಟ್ಟಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಬೆಳಗ್ಗೆ ಮತ್ತೆ ಸಂಜೆ ಅಂದ್ರೆ ಹಾಲನ್ನು ಕರೆದು ಅದನ್ನ ಡೈರಿಗೆ ಹಾಕಿ ಜೀವನವನ್ನು ನಡೆಸುವಂಥದ್ದು. ಹೀಗಾಗಿ ಯಾವಾಗಲೂ ಸಹ ಒಂದು ಬ್ಯುಸಿ ಲೈಫ್ನಲ್ಲಿರುವಂಥವ್ರು ಮತದಾನ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತೇಳಿ ಆ ತಮ್ಮ ಕೆಲಸದಿಂದಲೂ ಸಹ ಬಿಡುವನ್ನ ತೆಗೆದುಕೊಂಡು ಬೆಳಗ್ಗೆಯಿಂದಲೂ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಎರಡು ಮತಗಟ್ಟೆಗಳು, ಅಂದ್ರೆ ನಾಗವಾರದ ಈ ಒಂದು ಮತಗಟ್ಟೆಯಲ್ಲಿ ಒಂದೇ ಶಾಲಾ ಕಟ್ಟಡದಲ್ಲಿ ಎರಡು ಮತಗಟ್ಟೆಗಳಿದ್ದಾವೆ. ಎರಡೂ ಮತಗಟ್ಟೆಗಳಲ್ಲೂ ಸಹ ಜನರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸುವಂತ ಕೆಲಸಕ್ಕೆ ಇಲ್ಲಿ ಮುಂದಾಗಿದ್ದಾರೆ. ಚನ್ನಪಟ್ಟಣದ ಬಹುತೇಕ ಮತಗಟ್ಟೆಗಳಲ್ಲಿ ಇಂಥದ್ದೇ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಬರುವಂತಹ ಮತದಾರರಿಗೆ ಎಲ್ಲ ರೀತಿಯಂತಹ ವ್ಯವಸ್ಥೆಯನ್ನು ಜಿಲ್ಲಾಡಳಿತದವರು ಮಾಡಿದರೆ ಮಹಿಳೆಯರಿಗೆ ಒಂದು ಪ್ರತ್ಯೇಕವಾದಂತಹ ಸರತಿ ಸಾಲು ಮತ್ತು ಪುರುಷರಿಗೆ ಒಂದು ಪ್ರತ್ಯೇಕವಾದಂತಹ ಸರತಿ ಸಾಲನ್ನು ಕೊಡುವಂಥದ್ದು. ಇದರ ಜೊತೆಗೆ ವಿಶೇಷ ಚೇತನರಿಗಾಗಿಯೇ ಒಂದು ವಿಶೇಷವಾದಂತಹ ಅಂದರೆ ವೀಲ್ ಚೇರನ್ನು ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಮತ್ತು ಇಲ್ಲಿ ಬರುವಂತಹ ಮತದಾರರಿಗೆ ಅಂದರೆ ವಯಸ್ಸಾದಂಥ ಮತದಾರರಿಗೆ ವಿಶ್ರಾಂತಿಯನ್ನು ಪಡ್ಕೊಳ್ಳಿಕ್ಕೆ ಆಸನಗಳ ವ್ಯವಸ್ಥೆಯನ್ನು ಮಾಡಿರುವಂಥದ್ದು ಇರ್ಬೋದು. ಹೀಗೆ ಬಹುತೇಕ ಎಲ್ಲ ಕಡೆಗಳಲ್ಲೂ ಸಹ ಒಂದು ಅಗತ್ಯವಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಜಿಲ್ಲಾಡಳಿತ ಮಾಡಿರೋದ್ರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಮತಗಟ್ಟೆಗಳ ಹತ್ರ ಬರ್ತಾ ಇದ್ದಾರೆ ಮತ್ತೆ ಮತ ಚಲಾಯಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಶೇಕಡಾವಾರು ಮತದಲ್ಲಿ ಈ ಹಿಂದೆ ಸಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ 80ಕ್ಕೂ ಹೆಚ್ಚು ಶೇಕಡಾವಾರು ಮತದಾನವಾಗಿತ್ತು. ಈ ಬಾರಿಯೂ ಸಹ ಅದನ್ನೇ ನಿರೀಕ್ಷೆ ಮಾಡಲಾಗಿದೆ. ಅಂದರೆ ಉಪಚುನಾವಣೆ ಸಾಕಷ್ಟು ಜನರಲ್ಲಿ ಬೇಸರ ಇರ್ತದೆ, ಪದೇ ಪದೇ ಚುನಾವಣೆ ಬರ್ತಾ ಇದೆ ಅಂತೇಳಿ ಯಾರು ಮತಗಟ್ಟೆ ಹತ್ರ ಬರ್ತಾರಾ ಇಲ್ವೋ ಅನ್ನೋ ಒಂದು ಅನುಮಾನ ಇತ್ತು. ಆ ಅನುಮಾನಗಳಿಗೆ ತೆರೆ ಎಳೆದು ಎಲ್ಲ ಮತದಾರರು ಸಾಕಷ್ಟು ಉತ್ಸಾಹದಿಂದ ಮತಗಟ್ಟೆಗಳ ಹತ್ರ ಬರ್ತಾ ಇದ್ದಾರೆ. ಅದರಲ್ಲೂ ಮಹಿಳಾ ಮತದಾರರು ಮತ್ತು ಹಿರಿಯರು, ಸಾಕಷ್ಟು ಹಿರಿಯರು ಮತಗಟ್ಟೆಗಳ ಹತ್ರ ಬಂದು ಮತ ಚಲಾಯಿಸುವುದರ ಮುಖಾಂತರವಾಗಿ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಹೀಗಾಗಿ ಈ ಬಾರಿಯೂ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಉತ್ಸಾಹ ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Ramanagara.